Hello everyone, welcome back to my channel Bright Learning. In today's class we are going to learn daily usage sentences. ಪ್ರತಿ ದಿನ ಈ ವರ್ಡ್ಗಳನ್ನು ಇಲ್ಲದೆ ನಮ್ಮ ಕನ್ವರ್ಸೇಷನ್ ಮುಗಿಯೋದೇ ಇಲ್ಲ. ಬೆಳಗ್ಗಿಂದ ನಾವು ಬೆಳಗ್ಗೆ ಎದ್ದ ಮೇಲೆ ಸಂಜೆ ಮಲಗೋವರೆಗೂ ಇಷ್ಟು ಮಾತನ್ನು ಆಡೇ ಆಡ್ತೀನಿ, ಕಂಪಲ್ಸರಿ ಆಡ್ತೀವಿ. ಓಕೆ, ಇಷ್ಟು ಸೆಂಟೆನ್ಸ್ ನಿಮಗೆ ಇಂಗ್ಲೀಷಲ್ಲಿ ಗೊತ್ತಿದ್ರೆ ಎಷ್ಟೋ ಎಷ್ಟು ನೀವು ಕಲ್ತಂಗೆ. ಹಾಗಾದ್ರೆ ಏನಿದು ಡೈಲಿ ಕನ್ವರ್ಸೇಷನ್ ಸೆಂಟೆನ್ಸಸ್ ನಾವು ನೋಡೋಣ. ಇಲ್ಲಿ ನೋಡಿ, ಒಂದೊಂದೇ ಬರ್ದಿದ್ದೀನಿ, ಹೇಳ್ತಾ ಹೋಗ್ತೀನಿ. ಯೂಶಲಿ ಕೇಳ್ತೀಯ ಕೇಳ್ತೀರಾ are you coming with me, ನೀನ್ ನನ್ನ ಜೊತೆಗೆ ಬರ್ತೀಯಾ ಅಥವಾ ನೀನ್ ನನ್ನ ಜೊತೆಗೆ ಬರ್ತಾ ಇದೀಯಾ, ನೀನ್ ನನ್ನ ಜೊತೆಗೆ ಬರ್ತೀಯಾ ಅನ್ನಕ್ಕೆ do you come. Okay, ಹೇಳಿದೀನಿ ಪ್ರೀವಿಯಸ್ ಕ್ಲಾಸಲ್ಲಿ. ಬರ್ತಾ ಇದೀಯಾ, ನೀನು ನನ್ನ ಜೊತೆಗೆ ಬರ್ತಾ ಇದೀಯಾ. ನಾವಿಲ್ಲಿ ಏನು ಯೂಸ್ ಮಾಡಿದ್ವಿ? Are. Are you coming with me, ನೀನು ನನ್ನ ಜೊತೆಗೆ ಬರ್ತಾ ಇದೀಯಾ. ಇದನ್ನ ನಾವು ಕ್ಯಾಶುವಲ್ ಕೇಳೇ ಕೇಳ್ತೀವಿ, ಇದನ್ನ ನೆನ್ಪಿಟ್ಕೊಳ್ಳಿ. I have to go now ಹೇಳ್ತೀರ ತಾನೆ, ಇಲ್ಲ ನಾನೀಗ ಹೊರಡ್ಬೇಕು, ನನಗೆ ಟೈಮ್ ಆಗ್ತಿದೆ. I have to go now, ನಾನೀಗ ಹೋಗಬೇಕು, ನಾನು ಈಗ ಹೋಗಬೇಕು. ಅವಾಗ ನಾವು have to, ನಾನು ಈಗ ಊಟ ಮಾಡಬೇಕು, I have to eat. ನಾನು ಈಗ ಬರೆಯಬೇಕು, I have to write. ನಾನು I have to learn, ನಾನು ಕಲಿಯಬೇಕು. ಎಲ್ಲದಕ್ಕೂ ನಾವು have to ಅನ್ನ ಯೂಸ್ ಮಾಡ್ತೀವಿ. ಅರ್ಥ ಆಯ್ತಾ? ಹಾಗಾದ್ರೆ ಮೂರನೇ ಸೆಂಟೆನ್ಸ್ ಮಾಡೋಣ. What are you doing, ನೀನ್ ಏನ್ ಮಾಡ್ತಾ ಇದೀಯಾ? What are you doing, what are you, are ಅನ್ನ ನಾವು ಹೆಲ್ಪಿಂಗ್ ವರ್ಬ್ ಆಗಿ ತಗೊಂಡಿದೀವಿ. ಅದೇ ವರ್ ಅನ್ನ ನಾನು ಯೂಸ್ ಮಾಡಿದ್ರೆ V W E R E were ಆಗಿದೆ. What were you doing, ನೀನ್ ಏನ್ ಮಾಡ್ತಾ ಇದ್ದೆ ಅಲ್ವಾ? ಏನ್ ಮಾಡ್ತಾ ಇದೀಯಾ ನೀವು ನೋಡ್ ಹೇಳ್ತೀರಾ. ನೀವು ಕೇಳ್ಬೇಕು, ನೀನ್ ಏನ್ ಮಾಡ್ತಾ ಇದ್ದೆ ಇಷ್ಟೊತ್ತು. Till now what you were doing ಅಥವಾ what were you doing, ಅವಾಗ ನಾವು ವರ್ ಅನ್ನ ಹಾಕ್ತೀವಿ. ಇಲ್ಲಿ ಪ್ರೆಸೆಂಟ್ ಅಲ್ಲಿ ಕೇಳಿರೋದ್ರಿಂದ ನಾನು ಆರ್ ಅನ್ನ ಹಾಕಿದ್ದೀನಿ. ಮತ್ತೆ he is on the way, ಇಷ್ಟೊತ್ತಾಯ್ತು ಅವನು ಇನ್ನೂ ಬಂದಿಲ್ಲಲ್ಲ, ಎಲ್ಲಿದ್ದಾನ ಅವನು? ನೀವ್ ಹೇಳ್ತೀರಾ ಅವನು ಅವ್ನ ದಾರಿಯಲ್ಲಿ ಇದ್ದಾನೆ, ಅವ್ನು ಬರ್ತಾ ಇದ್ದಾನೆ ಅಂತ ನೀವ್ ಹೇಳ್ಬೇಕು. ಅವಾಗ he is on the way, ಅರ್ಥ ಆಯ್ತಾ? He is on the way, ಅವನಿನ್ನು ಬರ್ತಾ ಇದ್ದಾನೆ ಅಥವಾ ಅವನಿನ್ನು ದಾರಿಯಲ್ಲಿ ಇದ್ದಾನೆ ಅಂತ. Next, where were you since two days. ಇಲ್ಲಿ ನೋಡಿ, ಈ ಸಿನ್ಸ್ ಅನ್ನೋದನ್ನ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ವರ್ ಯಾಕೆ ಬಂತು ಅಂದ್ರೆ past tense. Where are you ಕೇಳಿದ್ರೆ ನೀನ್ ಎಲ್ಲಿದೀಯಾ, ಆಯ್ತಾ? ಸಿನ್ಸ್ ಮಾರ್ನಿಂಗ್ ಅಂತ ಕೇಳ್ಬೇಕು. ಎರಡು ದಿನದಿಂದ ಎಲ್ಲಿದ್ದೆ, ಎಲ್ಲಿದ್ದೆ ಅಂತ ಕೇಳ್ತಿರುವಾಗ past. Where were you since two days, ಎರಡು ದಿನದಿಂದ ನೀನ್ ಎಲ್ಲಿದ್ದೆ, ಪಾಸ್ಟ್ ಆಗಿರೋದ್ರಿಂದ ನಾವಿಲ್ಲಿ ವರ್ ಅನ್ನ ಯೂಸ್ ಮಾಡಿದೀವಿ. ಹ್ಯಾಡ್ your lunch daily ಕೇಳ್ತೀವಿ. Had your breakfast, had your lunch, ಅಥವಾ ರಾತ್ರಿ ಊಟ ಆದ್ರೆ ಹ್ಯಾಡ್ your supper. Dinner ಅಲ್ಲ, ಡಿನ್ನರ್ ಸ್ಪೆಷಲ್ ಒಕೇಶನ್ಸ್ ಮಾತ್ರ. ಡೈಲಿ ಮಾಡೋ ಊಟನ ನಾವು ಸಪ್ಪರ್ ಅಂತ ಕರಿತೀವಿ, S U P P R. Okay, had your supper, no I haven't ಅಥವಾ not yet ಅಂತ ನೀವು ಹೇಳ್ಬೋದು ಹೇಳ್ಬೋದು. Till not till not had, ಇನ್ನೂ ಊಟ ಆಗಿಲ್ವಾ? ಟಿಲ್ ಅನ್ನ ನಾವು ಡಿಸ್ಕಸ್ ಮಾಡಿದೀವಲ್ವಾ? ಇಲ್ಲ. No, still they are preparing, ಇನ್ನೂ ಅಡುಗೆ ಮಾಡ್ತಾ ಇದ್ದಾರೆ. Still They are preparing ಅಂತ ನೀವು ಹೇಳ್ಬೋದು. ಇದಾಯ್ತಾ? I have to cook now. ಇಲ್ಲಿ ನೋಡಿ, have to have to ಬಂತು ನೋಡಿ. I have to go now, I have to cook now. ನಾನೀಗ ಅಡಿಗೆ ಮಾಡಬೇಕು. ಇದೆಲ್ಲ ನಾವು ಕಾಮನ್ ಆಗಿ ಡೈಲಿ ಯೂಸ್ ಮಾಡುವಂತ sentence. I have to cook now, ನಾನೀಗ ಅಡಿಗೆ ಮಾಡಬೇಕು. Where is my phone? ನನ್ನ ಫೋನ್ ಎಲ್ಲಿದೆ? Where is my phone? Phone ಸಿಕ್ತು, ನೀವು ಕೇಳ್ತೀರಿ ಈಗ ಎಲ್ಲಿತ್ತು ನನ್ನ ಫೋನು ಕೇಳ್ತೀರಾ ತಾನೆ? Where was my phone ಅಷ್ಟೇ. Where is my phone? ನನ್ನ ಫೋನ್ ಎಲ್ಲಿದೆ? ಆ ಫೋನ್ ಎಲ್ಲಿ ಇತ್ತು ಅಂತ ಕೇಳ್ಬೇಕಂದ್ರೆ where was my phone. Is ಇದ್ದಿದ್ದೇನಾಗತ್ತೆ? Was ಆಗತ್ತೆ. ಪಾಸ್ಟ್ ಟೆನ್ಸ್ ಅಲ್ಲಿ ವಾಸ್ ಆಗತ್ತೆ. Very simple. When will you teach it ಅಥವಾ when will you teach me? ಏನೋ ಒಂದು ಕಲಿಸ್ತಾ ಕಲಿತಾ ಇದ್ದೀರಾ, ಮ್ಯೂಸಿಕ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು. When will you teach me? ನೀನ್ ನನಗೆ ಯಾವಾಗ ಕಲಿಸ್ತೀಯಾ? ಅರ್ಥ ಆಯ್ತಾ? When will you teach me ಅದು ಫ್ಯೂಚರ್, ಯಾವಾಗ ಕಲಿಸ್ತಾರೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಅದು ಫ್ಯೂಚರ್ ಅಲ್ಲಿ ಯಾವಾಗ ಕಲಿಸ್ತಾರೆ, ಈಗ್ಲೂ ಆಗಿರ್ಬೋದು, ಸ್ವಲ್ಪ ಹೊತ್ತು ನಂತರನೂ ಆಗಿರ್ಬೋದು, ನಾಳೆನೂ ಆಗಿರ್ಬೋದು. ಅದಕ್ಕೆ ನಾನು ಏನ್ ಏನ್ ಯೂಸ್ ಮಾಡ್ತೀನಿ? ಹೆಲ್ಪಿಂಗ್ ವರ್ಬ್ will ಅನ್ನ ಯೂಸ್ ಮಾಡ್ತೀನಿ. When will you teach me? ಅವ್ರು ಹೇಳ್ಬೋದು I will teach you tomorrow, ನಾನು ನಾಳೆ ಹೇಳ್ಕೊಡ್ತೀನಿ, ಕಲಿಸ್ತೀನಿ ಅಂತ. What did he tell? ಅವನೇನ್ ಹೇಳ್ದ? What do you tell ಅಂದ್ರೆ ನೀನ್ ಏನ್ ಹೇಳ್ತೀಯ? What did you tell ಅಂದ್ರೆ ನೀನ್ ಏನ್ ಹೇಳ್ದೆ? ನಾನು ಏನ್ ಹಾಕಿದೀನಿ? What did he tell, ಅವನು ಏನ್ ಹೇಳ್ದ? ಪಾಸ್ಟ್ ಅಲ್ಲಿ ಬಂದಿರೋದ್ರಿಂದ ಡಿಡ್ ಅನ್ನ ಯೂಸ್ ಮಾಡಿದೀನಿ. What what did he tell? ಅಥವಾ ಅದು ಪ್ರೆಸೆಂಟ್ ಅಲ್ಲಿ ನಾವು ಮಾಡ್ಬೇಕಂದ್ರೆ ಹಿ ಥರ್ಡ್ ಪರ್ಸನ್ ಆಗಿರೋದ್ರ what does he tell, ಅವನ್ ಏನ್ ಹೇಳ್ತಾನೆ? ಹಿ ಅನ್ನೋದು ಥರ್ಡ್ ಪರ್ಸನ್ ಅಲ್ವಾ? ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇರೋದ್ರಿಂದ ನಾವಿಲ್ಲಿ ಡಸ್ ಫಾರ್ಮ್ ಅನ್ನ ಯೂಸ್ ಮಾಡ್ತೀವಿ ಅಂತ ನಾನು ನಿಮ್ಗೆ ಹೇಳಿದೀನಿ. What does he tell, ಅವನು ಏನ್ ಹೇಳ್ತಾನೆ, ಅವನ್ ಏನ್ ಹೇಳ್ದ, ನಾವು what did he tell. Does she come today? ಇಲ್ಲಿ ನೋಡಿ, ಥರ್ಡ್ ಪರ್ಸನ್ ಸಿಂಗ್ಯುಲರ್ ಬಂದಿರೋದ್ರ does. Does she come today? ಅವಳು ಇವತ್ತು ಬರುತ್ತಾಳ, ಅವಳು ಇವತ್ತು ಬರುತ್ತಾಳ. ಇಲ್ಲಿ ಡಸ್ she ಬೇಕಾದ್ರೂ ಹಾಕ್ಬೋದು, ಹಿ ಬೇಕಾದ್ರೂ ಹಾಕ್ಬೋದು. ಅಥವಾ ಏನೋ ಒಂದು ನಿಮಗೆ ಪಾರ್ಸಲ್ ಬರೆದ್ರೆ does it come today, he she it third person ಅಂತ ಟೈಮಲ್ಲಿ ನಾವು ಡಸ್ ಅನ್ನೋದನ್ನ ಹಾಕಿ ನಾವು ಕ್ವಶನ್ ಅನ್ನ ಫ್ರೇಮ್ ಮಾಡ್ತೀನಿ ಅಂತ ಹೇಳಿದೀನಿ. Does it come today, does my parcel come today, does he come today, does she come today. Okay okay I it may rain today, ಇವತ್ತು ಮಳೆ ಬರುವ ಸಂಭವ ಇದೆ. It may, May mite ಅನ್ನ ಹೇಗೆ ಯೂಸ್ ಮಾಡೋದು ಅಂತ ನಾನು ವಿಡಿಯೋಸ್ ಅಲ್ಲಿ ಹೇಳಿದೀನಿ. It may rain today, ಇವತ್ತು ಮಳೆ ಬರೋ ತರ ಇದೆ. They may come today, ಅವರು ಇವತ್ತು ಬರಬಹುದು. My aunt may come today, Okay, my grandpa may go to his village today. ಅವ್ರು ಇವತ್ತು ಅವ್ರ ಹಳ್ಳಿಗೆ ಹೋಗಬಹುದು. Okay, I am getting late, I have to go. ಇಲ್ಲಿ ನೋಡಿ ಮತ್ತೆ have to ಬಂತು. ಇಲ್ಲಿ ಎಷ್ಟು ವರ್ಡ್ ಮಾಡ್ಬೋದು ನೋಡಿ sentence. Have to go, I have to go, no, I have to cook. Okay, ಮತ್ತೆ ಇಲ್ಲಿ I have to go, I am getting late, ನನಗೆ ಲೇಟ್ ಆಗ್ತಿದೆ, ನಾನೀಗ ಹೋಗ್ಬೇಕು, I have to go. So ಇಲ್ಲಿ ನಾವು is, will, she ಮತ್ತೆ does form, have to, are, were ತುಂಬಾ ಸೆಂಟೆನ್ಸ್ ಅನ್ನ ನಾವು ಇಲ್ಲಿ ಕಲ್ತಿದೀವಿ. ಇದೆಲ್ಲ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ವಿಡಿಯೋಸ್ ಅಲ್ಲಿ ಹೇಳಿರುವಂತದ್ದೇ ವರ್ಡ್ಸ್. ಇದನ್ನೆಲ್ಲ ಕೊಲಾಬರೇಟ್ ಮಾಡಿ ಸೆಂಟೆನ್ಸ್ ಅನ್ನ ಫಾರ್ಮೇಶನ್ ಮಾಡಿ ಇಂಗ್ಲಿಷ್ ತುಂಬಾ ಅಂದ್ರೆ ತುಂಬಾ ಈಸಿ ಆಗುತ್ತೆ. I hope you have understood. Thank you for watching.